ಭೀಮ್ ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಂಧುಗಳೇ, ಏನು ಈ ದಿನ ಪತ್ರಿಕೆ ವಿಚಾರ, ಪತ್ರಿಕೆ ಮಾಧ್ಯಮಗಳಿಗೆ ಒಂದು ವಿಚಾರವನ್ನು ತಿಳಿಸಲು ನಾವು ಇವತ್ತು ಪತ್ರಿಕೆ ಗೋಷ್ಠಿಯನ್ನು ನಾವು ಕರೆದಿದ್ದೀರಿ. ಏನು ಇವತ್ತು ಪತ್ರಿಕೆ ಗೋಷ್ಠಿ ವಿಚಾರ ಅಂದರೆ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ದೀನರ ಬಂಧು, ವಿಶ್ವಜ್ಞಾನಿ, ವಿಶ್ವಮಾನವ, ಮಹಾನಾಯಕ, ಈ ಮೇಧಾವಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ambedkar ಅವರ ಪುತ್ಥಳಿಯನ್ನು ಇಡಲು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಚಿಂತಾಮಣಿ ಟೌನ್ನಲ್ಲಿ ಸರ್ಕಾರಿ ಬಾಲಕರ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಬಾಬಾ ಸಾಹೇಬ್ ambedkar ಪುತ್ಥಳಿ ನಿರ್ಮಾಣ ಮಾಡಲು ಅಲ್ಲಿರ್ತಕ್ಕಂಥ ಒಂದು ಸಂಘಟನೆ ತೀರ್ಮಾನ ಮಾಡಿತ್ತು. ಆ ವಿಚಾರವಾಗಿ ಎರಡು ಸಂಘಟನೆಗಳ ದಲಿತ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸಿದರು, ಬಾಬಾ ಸಾಹೇಬ್ ಇಕ್ಕಬಾರ್ದು ಅಂದ್ಬಿಟ್ಟು. ಒಂದು ಸಂಘಟನೆ ಇಕ್ಕಬೇಕೆಂದು. ಈ ಎರಡು ವಿಚಾರಗಳು ತಿಳಿದುಕೊಂಡು ಅಲ್ಲಿರ್ತಕ್ಕಂಥ ಮನುವಾದಿ ಮತ್ತು ಮೇಲ್ವರ್ಗದ ಆ ಭಾಗದ ಎಮ್ ಎಲ್ ಎ ಮತ್ತು ಉನ್ನತ ಸಚಿವರಾದ ಸುಧಾಕರ್ ರೆಡ್ಡಿ ಅವರು ಸಹ ಅಲ್ಲಿ ವಿರೋಧವಿತ್ತು, ಬಾಬಾ ಸಾಹೇಬ್ ambedkar ಪುತ್ಥಳಿ ಇಡಬಾರ್ದು ಅಂದ್ಬಿಟ್ಟು. ಆ ವಿಚಾರವಾಗಿ ಅಲ್ಲಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣ ಅಧಿಕಾರಿಯಾದ ಬಿ ಒ ಉಮಾದೇವರು ಸಹ ಮತ್ತು ಆ ಭಾಗದ ಆಡಳಿತ ಅಧಿಕಾರಿಗಳು ಸಹ ವಿರೋಧವಾಯಿತು. ಆ ವಿರೋಧ ವಿಚಾರದಲ್ಲಿ ಈಗಾಗಲೇ ಬಾಬಾ ಸಾಹೇಬ್ ambedkar ಪುತ್ಥಳಿ ಈ ದೇಶಕ್ಕೆ ಸಮಾನತೆ ಮತ್ತು ಎಲ್ರಿಗೂ ಸಹಬಾಳ್ವೆ ಮತ್ತು ಸೋದರತ್ವವಾಗಿ ನಾವು ಬದುಕಬೇಕು ಅನ್ನೋ ಸಮಾಜ ಸಂವಿಧಾನ ಬರ್ಕೊಂಡಾದ ಒಬ್ಬ ಜ್ಞಾನಿ ಮೇಧಾವಿ ambedkar ಪುತ್ಥಳಿ ಇಡಬಾರ್ದು ಅಂದ್ಬಿಟ್ಟು ನಿರಾಕರಣೆ ಮಾಡಿದ್ರು. ಯಾರೋ ಅಲ್ಲಿರ್ತಕ್ಕಂಥ ಕೆಲವು ದಲಿತ ಮುಖಂಡರು ಮತ್ತು ಮನುವಾದಿಗಳು ಬಾಬಾ ಸಾಹೇಬ್ ambedkar ಪುತ್ಥಳಿ ಇಡಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯವಾಗಲ್ಲ, ನಿಮ್ಮ ತಲ ಛಲ ನಿಮ್ಮ ತಾಕತ್ತಿದೆ, ಬಾಬಾ ಸಾಹೇಬ್ ambedkar ಪುತ್ಥಳಿ ಇಟ್ಟು ನೋಡಿ ಅನ್ನೋ ವಿಚಾರ ಗೊತ್ತಾಯಿತು. ಆ ವಿಚಾರ ಗೊತ್ತಾದ ತಕ್ಷಣ ನಮ್ಮ ಆನೇಕಲ್ ಡಾಕ್ಟರ್ ಬಿ ಆರ್ ambedkar ಯುವಕ ಸಂಘ ವತಿಯಿಂದ ಶನಿವಾರ ಮುಂಜಾನೆ ಐದು ಗಂಟೆಗೆ ಸಮಯಕ್ಕೆ ಹೋಗಿ ಬಾಬಾ ಸಾಹೇಬ್ ambedkar ಪುತ್ಥಳಿ ಯಾಕೆ ಇಕ್ಕಕ್ಕಾಗಲ್ಲ ಅಂತ ಹೇಳಿ ನಾವು ಒಂದು ಸಂಘಟನೆ ಮುಖಾಂತರ ನಾವು ಒಂದು ಹತ್ತು ಹದಿನೈದು ಜನ ಹೋಗಿ ದಾವಿ ಅಲ್ಲಿ ಹೋಗಿ ಬಾಬಾ ಸಾಹೇಬ್ ambedkar ಪುತ್ಥಳಿಯನ್ನು ನಿರ್ಮಾಣ ಮಾಡಿಬಿಟ್ಟು ನಾವು ಬಂದ್ರಿ. ಈ ವಿಚಾರವಾಗಿ ಅಲ್ಲಿ ಬಾಬಾ ಸಾಹೇಬ್ ambedkar ಪುತ್ಥಳಿ ವಿಚಾರ ಇಟ್ಟಿರೋ ವಿಚಾರ ಗೊತ್ತಾದ ತಕ್ಷಣ ಅಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಧಾವಿಸಿ ಬಾಬಾ ಸಾಹೇಬ್ ambedkar ಪುತ್ಥಳಿಗೆ ಅಪಮಾನ ಮಾಡಿ ಬಾಬಾ ಸಾಹೇಬ್ ಪುತ್ಥಳಿ ಪುತ್ಥಳಿಗೆ ಅಲ್ಲಿ ಒಂದು ಶಾಮಿಯಾನ ವಾಲ್ ತಂದು ಬಾಬಾ ಸಾಹೇಬ್ ambedkar ಪುತ್ಳಿಯನ್ನು ಮುಚ್ಚಿರ್ತಾರೆ. ಈ ಮುಚ್ಚಿರ್ತಕ್ಕಂಥ ಅಲ್ಲಿ ಪೊಲೀಸರ ವಿರುದ್ಧ ಕಾನೂನು ಕ್ರಮ, ಕಠಿಣ ಕ್ರಮ ತಗೊಳ್ಬೇಕು. ಒಂದು ಪಕ್ಷ ಕಠಿಣ ಕ್ರಮ ತಗೊಂಡ್ರೆ ನಾವು ಆ ಭಾಗದ ಉನ್ನತ ಶಿಕ್ಷಣ ಮಿನಿಸ್ಟರ್ ಆದ ಸುಧಾಕರ್ ಮನೆ ಮುಂದೆ ನಾವು ಒಂದು ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತೀನಿ.
ಏನು ಉದ್ದೇಶ ಸರ್?
ಆಮೇಲೆ
ಯಾಕೆ ಯಾಕೆ ಅಂತ ಯಾಕೀಗ ಪುತ್ಥಳಿ ನಿರ್ಮಾಣ ಮಾಡಿಕೊಡ್ದು ಏನು ಅಂತ?
ಜಾತಿ ವ್ಯವಸ್ಥೆ ಮತ್ತು ಮನುವಾದಿ ವ್ಯವಸ್ಥೆ. ಅಲ್ಲಿ ambedkar ಪುತ್ಲಿ ಬಾಬಾ ಸಾಹೇಬ್ ambedkar ಹುಟ್ಟಿದ್ದೆ ತಪ್ಪ, ಈ ದೇಶಕ್ಕೆ ಸಂವಿಧಾನ ಬರ್ದಿತ್ತಪ್ಪ, ನಾವೆಲ್ಲ ಇವತ್ತೆಲ್ಲ ಪ್ಯಾಂಟು ಶರ್ಟು ಶೂಟು ಬೂಟು ಹಾಕಂತ ಜ್ಞಾನಿ ವಿಚಾರವಾಗಿ ಇವತ್ತು ಅಲ್ಲಿ ಇಕ್ಕಬಾರ್ದು ಅಂದ್ಬಿಟ್ಟು ಅದು ಅವರ ಸ್ಥಿತಿ ಮತ್ತು ಮನಸ್ಥಿತಿಗಳು ಅವರು ಮಕ್ಕಳು ಮೆಂಟಲ್ ಆಗಿರ್ಬೇಕು ಅನ್ನೋ ಅಂತ ಹೇಳ್ತೇನೆ.
ಮುಂದೆ ಹೋರಾಟ ಯಾವ ರೀತಿ ಇರ್ತದೆ ಸರ್?
ಮುಂದಿನ ಹೋರಾಟ ಬಾಬಾ ಸಾಹೇಬ್ ಪುತ್ಲಿ ಈಗಾಗಲೇ ಶಾಮಿಯಾನ ಹಾಕಿ ಅವಾಗ ಮುಚ್ಚಿರ್ತಾರೆ ಬಾಬಾ ಸಾಹೇಬ್ ಪುತ್ಲಿನ. ಆ ಪುತ್ಲಿ ಒಂದು ಪಕ್ಷ ತೆರವು ಮಾಡಲಿ ಅಂದ್ರೆ ನಾವು ದೊಡ್ಡ ಒಂದು ಉಗ್ರವಾದ ಹೋರಾಟ ಮಾಡ್ತೀವಿ ಸಂಘಟನೆ ಮುಖಾಂತರ.
ಸರ್, ನೀವು ರಾತ್ರೋರಾತ್ರಿ ಯಾಕೆ ಇಡಬೇಕು ಎ ಸಿ?
ರಾತ್ರಿ ರಾತ್ರಿಗೆ ಇಕ್ಬೇಕಂದ್ರೆ ನಮ್ಮ ಸಿಟಿ ಇಲ್ಲ. ambedkar ಸಾಹೇಬರು ಸ್ವತಂತ್ರ ಬಂತು, ಕತ್ಲೆ ಬಂಯಿತು. ಹನ್ನೆರಡು ಗಂಟೆ ಸಮಯದಲ್ಲಿ ಬಾಬಾ ಸಾಹೇಬ್ ಬದುಕಿದ ಕಾಲದಲ್ಲಿ ಸ್ವತಂತ್ರ ಬಂತು. ರಾತ್ರಿ ಹನ್ನೆರಡು ಗಂಟೆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳು ಸ್ವತಂತ್ರ ಮಧ್ಯರಾತ್ರಿ ಬಂತು. ಬಾಬಾ ಸಾಹೇಬರು ಬೆಳಕಾಗಿ ಇಕ್ಬೋದು, ಕತ್ಲಾಗ್ಬೋದು. ಈ ಜಗತ್ತಕ್ಕಂಡಿಗೆ ಕತ್ತ ಜಗತ್ತಿಗೆ ಬೆಳ್ಕೊಂಡ ದೇವ್ರನ್ನ ನಾವು ಕತ್ತಲಲ್ಲಿ ಇಕ್ಬೋದು, ಬೆಳಕಲ್ಲಿ ಇಕ್ಬೋದು, ಯಾವ ಇಕ್ಬೋದು. ಸ್ವತಂತ್ರ ಭಾರತ ಸಂವಿಧಾನ ಸಾಮಾನ್ಯ ಸರ್ವರಿಗೂ ಸಾಮಾನ್ಯತೆ ಬರ್ತಾರೆ. ಅಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು, ಇವತ್ತು ಇರ್ಬೇಕು, ನಾಳೆ ಇರ್ಬೇಕು, ಮಧ್ಯಾಹ್ನ ಇರ್ಬೇಕು, ರಾತ್ರಿ ಇರ್ಬೇಕೇನಿಲ್ಲ. ಯಾವ ಬೇಕು ಇಕ್ಬೋದು, ಎಲ್ಲಿ ಬೇಕು ಇಕ್ಬೋದು, ಯಾರು ಬೇಕು ಮಾಡ್ಬೋದು. ಎಲ್ರಿಗೂ ಸ್ವತಂತ್ರ ಇದೆ, ಸಮಾನತೆ, ಸಹಬಾಳ್ವೆ, ಸ್ವತಂತ್ರವಾಗಿ ಬದುಕಲು ಹಕ್ಕಿದೆ. ನಮ್ಗೆಲ್ರಿಗೂ ಹಕ್ಕು ಕೊಟ್ಟಿದ್ದಾರೆ ಬದುಕಕ್ಕ. ಆ ಹಕ್ಕು ನಾವು ಯಾವ ಬೇಕು ಬೇಕು, ಕತ್ಲಾಗಿ ಇಕ್ಬೇಕೇನಿಲ್ಲ, ಬೆಳಕಾಗಿ ಇಕ್ಬೇಕೇನಿಲ್ಲ.
ಸರ್, ಈಗ ಯಾವುದೇ ಒಂದು ಪುತ್ಥಳಿ ನಿರ್ಮಾಣ ಮಾಡಬೇಕಾದ್ರೆ ಅಲ್ಲಿನ ಸ್ಥಳೀಯ ಒಂದು ಆಡಳಿತದಿಂದ ಅನುಮತಿಯನ್ನು ಪಡೆದು ಮಾಡ್ತಾರೆ ಸರ್.
ಅನುಮತಿ ನಿರಾಕರಣೆ ಮಾಡ್ತಾ ಇಲ್ಲ, ಕೊಡಲ್ಲ, ಕೊಡಬಾರ್ದು, ಬಾಬಾ ಸಾಹೇಬ್ ambedkar ಇಕ್ಬಾರ್ದು. ಇಲ್ಲಿ ಜಾತಿ ವ್ಯವಸ್ಥೆ, ಜಾತಿ ರಾಜಕೀಯ ನಡೀತಾ ಇದೆ. ಎರಡು ಗುಂಪುಗಳು, ದಲಿತ ಎರಡು ಗುಂಪುಗಳ ಮಧ್ಯೆ ಮಾರಾಮಾರಿ, ಎರಡು ಗುಂಪುಗಳು ವಿರೋಧ ಏನಿದೆ, ದಲಿತ ಗುಂಪುಗಳು, ದಲಿತ ಮುಖಂಡಗಳು. ಒಂದು ದಲಿತ ಗುಂಪು ಇಕ್ಕಬೇಕು, ಒಂದು ದಲಿತ ಗುಂಪು ಇಕ್ಕಬಾರ್ದು. ಇದು ಮನಸ್ಥಿತಿ ಆದ್ಮೇಲೆ ನಮ್ಮ ಸಂಘಟನೆಗೆ ಗಮನಕ್ಕೆ ಬಂದಾಗ, ಏ ನಿಮ್ಮ ತಾಕತ್ತು ಛಲ ಇಕ್ಕು ನೋಡೋಣ ಅಂದಾಗ ಅವು ನಮ್ಮ ಛಲ ತಾಕತ್ತು ನಮ್ಮ ಸಂಘಟನೆ ತೋರಿಸಿದೆ.
ಸರ್, ಈಗ ನಿಮ್ಮ ಪ್ರಕಾರ ಏನು ಅದು ಕೊಟ್ಟಿರೋಂಥ ಸೈಡ್ ವಾಲ್ ತೆರವುಗೊಳಿಸಬೇಕು.
ಅಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಪಮಾನ ಮಾಡಿ ಪೊಲೀಸರು ಅಲ್ಲಿ ಸೈಡ್ ವಾಲ್ ಕಟ್ಟವ್ರೆ, ಸಾಹೇಬ್ರು ಮುಚ್ಚಿದ್ದಾರೆ. ಆ ಮುಚ್ಚಿದಂತ ಶಾಮಿಯಾನ ಸೈಡ್ ವಾಲ್ನ ತೆರವು ಮಾಡಬೇಕು, ಸಾರ್ವಜನಿಕರು ನೋಡೋಕೆ ಅನುಕೂಲ ಮಾಡಿಕೊಡ್ಬೇಕು. ಅಷ್ಟು ನಮ್ಮ ಸಂಘಟನೆ ಉದ್ದೇಶ.
ಇಷ್ಟೆಲ್ಲ ಆದ್ರೂ ಗೊತ್ತಾ ಅಲ್ಲಿನ ದಲಿತ ಸಮೂಹ ಯಾವ ಕೂಡ ಕೂಗೆತ್ತಿಲ್ಲ ಸರ್. ಇದು.
ಕೂಗಿದ್ರಿಂದ ಅಲ್ಲಿ ಜಾತಿ ರಾಜಕೀಯ, ಮನುವಾದಿ ವ್ಯವಸ್ಥೆ, ಅಲ್ಲಿರ್ತಕ್ಕಂಥ ನಾಯಕತ್ವ, ಅಲ್ಲಿರ್ತಕ್ಕಂಥ ಇದು ಅವ್ರ ಏರಿಯಾದಲ್ಲಿ ತಾಕತ್ತಿಲ್ಲ, ಛಲ ಇಲ್ಲ. ಆ ನಾಯಕತ್ವ ಸೋತಾಗಿದೆ. ತಕೊಂಡಿದ್ದು ಕುರುಡಂಗೆ ಮುಚ್ಚಿಕೊಂಡಿದ್ದಾರೆ ಅಲ್ಲಿರ್ತಕ್ಕಂಥ ನಾಯಕತ್ವ ಮತ್ತು ದಲಿತರು. ದಲಿತರು ಬದುಕಿದ್ದು ಸತ್ತಂಗೆ ಅವರೆಲ್ಲ.
ಈಗ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿಯವ್ರಿಗೆ ಆ ಸ್ಟ್ಯಾಚ್ಯೂನ ಏನಾದ್ರು ತೆರವುಗೊಳಿಸಿದ್ರೆ ಏನು ಮಾಡ್ತೀವಿ ಸರ್ ತಾವು?
ಅಧಿಕಾರಿ ಆಗ್ಬೋದು, ಅಲ್ಲಿದ್ದ ಪೊಲೀಸರು ಯಾರೇ ತೆರವು ಮಾಡಲಿ ಅಂದ್ರೂ ನಾವು ಸಂಘಟನೆ ಮುಖಾಂತರ ಉಗ್ರವಾದ ಪ್ರತಿಭಟನೆ ಆಗಿಲ್ಲ ಅಂದರೆ ನಾವು ಬೆಂಗಳೂರು ಪ್ರೆಸ್ ಕ್ಲಬ್ಬಲ್ಲಿ ಇನ್ನೂ ಒಂದು ಉನ್ನತವಾದಲ್ಲಿ ಒಂದು ನಾವು ಪ್ರೆಸ್ ಮೀಟ್ ಕರಿತೀವಿ.
ಜೈ ಭೀಮ್. ಎಲ್ಲ ಮಾಧ್ಯಮ ಮಿತ್ರರಿಗೂ ಇಲ್ಲಿ ಸುದ್ದಿಗೋಷ್ಠಿ ಏನಕ್ಕೆ ಕರೆದಿದ್ದೀವಿ ಅಂತ ಹೇಳಿದ್ರೆ, ನಾವು ರಾತ್ರೋರಾತ್ರಿ ಹೋಗಿ ಚಿಂತಾಮಣಿಯಲ್ಲಿ ಏನು ನಾವು ಡಾಕ್ಟರ್ ಬಿ ಆರ್ ambedkar ಅವ್ರ ಪುತ್ಥಳಿ ನಿರ್ಮಾಣ ಮಾಡಿದ್ದೀವಿ. ಯಾಕೆ ಮಾಡಿದ್ವಿ ಅಂದರೆ ಅಲ್ಲಿ ಮನುವಾದಿಗಳ ಒಂದು ಕಿತ್ತಾಟ, ಅದರಲ್ಲೂ ನಮ್ಮ ದಲಿತರು ಅಲ್ಲಿ ಒಂದು ಸ್ವಲ್ಪ ಅಲ್ಲಿ ಸ್ವಲ್ಪ ನಮಗೆ ನಾ ಇಡಬಾರ್ದು ಅನ್ನೋದು ಕೆಲವರು ಹೋಗಿ ಮನವಿ ಕೊಟ್ಟಿದ್ದಾರಂತೆ. ಯಾಕೆ ಮನವಿ ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ನಮ್ಗೆ ಗೊತ್ತಿಲ್ಲ. ಬಾಲಕರ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಒಂದು ದತ್ತಿಗೆ ಅಂತ ಹೇಳ್ಬಿಟ್ಟು ನವೀನ್ ಅನ್ನೋರು ಒಬ್ಬರು ದತ್ತಿಗೆ ಅಂತ ತಗೊಂತಾರೆ. ಒಂದು ಆ ಸ್ಕೂಲ್ನ ಇಂಪ್ರೂವ್ಮೆಂಟ್ಸ್ ಮಾಡಬೇಕು, ನಮ್ಮ ದಲಿತರ ಗಂಡು ಮಕ್ಕಳೆಲ್ಲ ಸೇರಿ ಒಂದು ಹುದ್ದೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಈ ಶಿಕ್ಷಣಕ್ಕೋಸ್ಕರ ಅಲ್ಲೆಲ್ಲ ಹಾಳು ಬಿದ್ದಿರೋಂಥ ಶಾಲೆನ ಒಂದು ರೀತಿ ಮಾಡೋದಕ್ಕೋಸ್ಕರ ಅದು ದತ್ತಕ್ಕೆ ಪಡೆದಿರ್ತಾರೆ. ಆ ಪಡೆದಿರೋಂಥ ಜಾಗದಲ್ಲಿ ಸ್ವಲ್ಪ ಜಾಗದಲ್ಲಿ ಎಡಗಡೆಗೆ ಒಂದು ambedkar ಅವ್ರ ಪುತ್ಥಳಿನ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಆರ್ಚು ಕಟ್ಟಿರ್ತಾರೆ. ಅಲ್ಲಿರಂಥ ಮನುವಾದಿಗಳು ಮತ್ತೆ ಸುಧಾಕರ್ನವರು ಅಲ್ಲಿ ಇಲ್ಲಿ ಇಡಬಾರ್ದು ಅಂತೇಳಿ ಅವರೂ ನಿರಾಕರಿಸಿದ್ದಾರೆ. ನಾವು ಬಿ ಒಗೂ ಹೋಗಿ ಉಮಾದೇವಿ ಅನ್ನೋರ್ಗೆ ಹೋಗಿ ನಮ್ಮ ಮನವಿ ಪತ್ರನ ಸಲ್ಲಿಸಿದ್ವಿ, ಅವರು ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. ಅಂಬೇಡ್ ಇಡೀ ವಿಶ್ವಮಾನವ ಇಡೀ ನಿಂತಿರೋದು ಡಾಕ್ಟರ್ ಬಿ ಆರ್ ambedkar ಸಂವಿಧಾನದ ಮೇಲೆ ಅಂತ ಅವರು ತಲೆಗಿಲ್ದೇನೆ ಅಲ್ಲಿ ಇಡಬಾರ್ದು ಅಂತೇಳಿ ಅವರು ಏನು ಆಕ್ರೋಶ ವ್ಯಕ್ತಪಡಿಸಿದ್ರು. ಅಲ್ಲಿ ನಾವು ಯಾಕೆ ಇಡಬಾರ್ದು ಅನ್ನೋದಕ್ಕೋಸ್ಕರ ಹೋಗಿ ನಾವು ಅಲ್ಲಿ ಇಟ್ಟು ಬಂದಿದ್ದು ನಾವೇನೆ. ಡಾಕ್ಟರ್ ಬಿ ಆರ್ ambedkar ಯುವಕರ ಸಂಘ ಸಂಘದಿಂದ ನಾವು ಹೋಗಲ್ಲಿ ಡಾಕ್ಟರ್ ambedkar ಪುತ್ಥಳಿ ನಿರ್ಮಾಣ ಮಾಡಿದ್ವಿ. ಯಾಕೆ ನೀವು ರಾತ್ರೋರಾತ್ರಿ ಮಾಡಿದ್ವಿ ಅಂತ ಕೇಳಿದ್ವಿ. ರಾತ್ರೋರಾತ್ರಿ ಮಾಡೋದಕ್ಕೆ ಈಗ ನಮ್ಮ ಚನ್ನಾಪುರದಲ್ಲಿ ಕೋಡ್ ಆಫ್ ಕಾಂಡಕ್ಟ್ ಇತ್ತು. ಕೋಡ್ ಆಫ್ ಕಾಂಡಕ್ಟ್ ಅಲ್ಲಿ election M P M L election code of conduct ಅಂತೇಳಿ ಜಾರಿಗೆ ಬಂದ ಮೇಲೇನು ವೇಮನ ರೆಡ್ಡಿ ಹೋಗಿ ಪುತ್ಥಳಿ ನಿರ್ಮಾಣ ಮಾಡಿದ್ರು. ಆ ಕಡೆ ಚಂದಾಪುರ ಸರ್ಕಲ್ ಇಂದ ಸ್ವಲ್ಪ ಪಕ್ಕದಲ್ಲಿ ಏನ್ ಮಾಡಿದ್ರು, ಕೆ ಸಿ ರೆಡ್ಡಿ ಅವ್ರು ನಿರ್ಮಾಣ ಮಾಡಿದ್ರು. ಅದು ನಮ್ ಖುಷಿನೇ, ನಾವೇನದಕ್ಕೆ ಅಲಿಗೇಷನ್ ಮಾಡ್ಲಿಲ್ಲ. ಯಾಕಂದ್ರೆ ಅವರು ಒಂದು ಹೋರಾಟದಂತ ವ್ಯಕ್ತಿಗಳು, ಸ್ವತಂತ್ರಕ್ಕೆ ಅವರು ಹೋರಾಟ ಅಂತ ಮಾಡಿದ್ದಾರೆ ಅಂತೇಳಿ ನಾವು ಖುಷಿಯಿಂದ ಅದು ಒಪ್ಕೊಂಡಿದೀವಿ. ನಾವು ಡಾಕ್ಟರ್ ಬಿ ಆರ್ ambedkar ಇಟ್ಟು ಬಂದ ತಕ್ಷಣ ನೈಟ್ ನೈಟ್ ಅಣ್ಬೆ ಉಟ್ಕೊಂಡು ಉಟ್ಕೊಂಡ್ಬಿಟ್ರು. ಎಲ್ಲೋಗಿದ್ರು ಇಷ್ಟು ದಿವಸ ಇವರೆಲ್ಲ? ಮಾಡಿಲ್ಲ, ಕೊಲೆಗಳು ಮಾಡಿಲ್ಲ, ಏನ್ ಮಾಡಿದ್ವಿ ನಾವು? ನಾವು ಡಾಕ್ಟರ್ ಡಾಕ್ಟರ್ ambedkar ಸಂವಿಧಾನ ಅಂತ ಅಂದ್ಕೊಂಡು ಎಲ್ಲಾ ಜಾತಿ ಜನಾಂಗದ ಒಂದು ಮಹಾಪಿತ ಅಂತ ತಗೊಂಡೋಗಿ ನಾವು ಅಲ್ಲಿ ಪುತ್ಥಳಿ ನಿರ್ಮಾಣ ಮಾಡಿದೀವಿ. ಅದೇನ್ ಆಕ್ಷನ್ ತಗೊಂಡೋಗಿ ನಮ್ಮನ್ನ ಬನ್ನಿ ಕರ್ಕೊಂಡೋಗಿ ಅರೆಸ್ಟ್ ಮಾಡಿ. ಈಗ ಅಂತ ಅಂತ ವ್ಯಕ್ತಿ ಮುಚ್ಚಿದ್ದೀರ ಅಂದ್ಮೇಲೆ ನಿಮ್ಗೆ ಯಾವ ರೀತಿ ಶಿಕ್ಷೆ ಕೊಡ್ಬೇಕು? ನಾವು ನಾವು ಉದ್ಘಾಟನೆ ಮಾಡಿದೀವಿ ಅನ್ನೋದನ್ ಮೇಲೆ ನೀವು ಶಾಮೀನ್ ಹಾಕಿ ಮುಚ್ಚಿದ್ದೀರಾ ಅಂತ ಹೇಳಿದ್ರೆ ಕತ್ತಲ್ ಮಾಡ್ಬಿಟ್ರಿ ಈ ದೇಶನ. ಅವರೇ ಇಲ್ಲ ಅಂತ ಹೇಳಿದ್ರೆ ನೀವು ಎಲ್ಲಿ ಹೋಗ್ತಾ ಇದ್ರಿ? ಎಲ್ಲಿ ಹೋಗ್ತಾ ಇದ್ರಿ? ಪ್ಯಾಂಟ್ ಬಂತು, ಶೂಟ್ ಬಂತು, ಎಲ್ಲಿಂದ ಬಂತು? ಅಧಿಕಾರಿಗಳಿಗೆ ಎಲ್ಲಿಂದ ಬಂತು? ಹಾಗಾಗಿ ಅದನ್ನ ತೆರವು ಮಾಡ್ಲಿಲ್ಲ ಅಂತ ಹೇಳಿದ್ರೆ ಸುಧಾಕರ್ ಅವರು ಏನ್ ನಮ್ಮ ಎಂ ಪಿ ಸುಧಾಕರ್ ಧರಣಿಗೆ ಹೋಗ್ತೀವಿ. ಮತ್ತೆ ಯಾರಿಗೆ ಸಂಬಂಧ ಯಾರು ಸ್ವಾಮಿನ ಉದ್ಘಾಟನೆ ಮಾಡಿದ್ರೆ ಅವ್ರನ್ನ ಅಮಾನತು ಮಾಡಬೇಕು. ಅವ್ರು ಈ ಕೂಡಲೇ ಅವ್ರನ್ನ ಏನು ಮ್, ವಜಾಗೊಳಿಸ್ಬೇಕು ಅವ್ರ ಹುದ್ದೆಯಿಂದ ಹುದ್ದೆಯಿಂದ ಅಂತ ಹೇಳ್ತಾ, ಈ ಮುಖಾಂತರ ಈ ನಾವು ಡಾಕ್ಟರ್ ಬಿ ಆರ್ ambedkar ಯುವಕರ ಸಂಘದಿಂದ ಅವ್ರಿಗೆ ಎಚ್ಚರಿಕೆ ಮಾತು ಕೊಡ್ತಾ ಇದ್ವಿ. ಇದನ್ನೇನೋ ನಾವು ತೆರವುಗೊಳಿಸ್ತಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲ ಸರ್ಕಾರನೇ ಹೊಣೆ ಆಗುತ್ತೆ ಅಂತ ಹೇಳಿ ಈ ಮುಖಾಂತರ ತಿಳಿಸ್ತಾ ಇದ್ವಿ.
ಜೈ ಭೀಮ್, ಜೈ ಭೀಮ್.
ಜೈ ಭೀಮ್.
ಸ್ವಲ್ಪ ಹತ್ರ ಬನ್ನಿ, ಸ್ವಲ್ಪ ಹತ್ರ ಬನ್ನಿ, ಕೊಡ್ತಾರೆ.